ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಏನಂತ ನೋ ನೋಡ್ಲಕತ್ತೀರಲ್ರಿ, ಹೇಳ್ತೀನಿ ರೀ, ಪೂರ ವಿಡಿಯೋ ನೋಡ್ರಿ, ಹೇಳ್ತೀನಿ ಏನನ್ನೋದು. ಇದು ಬೆಣ್ಣೆ ಮುರುಕು ಚಕ್ಲಿ ರೀ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಹೆಂಗೆ ಮಾಡಬೇಕು, ಏನು ಏನೇನು ಮಾಡಬೇಕು ಅಂಥೇಳಿ. ಮತ್ತು ನಾ ಅದನ್ನು ಮಾಡಾಕತ್ತೀನಿ ರೀ, ಯಾಕೆ ಅನ್ನೋದನ್ನು ಹೇಳ್ತೀನಿ ರೀ ನಿಮಗೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರೀ ಹೇಳ್ತೀನಿ, ಬರೀ ಹೇಳು. ಯಾಕೆ ನಾ ಮತ್ತೆ ಇಷ್ಟು ಮಾಡಾಕತ್ತೀನಿ ಅಂತಂದ್ರೆ, ಮನ್ಯಾಗ ಕೂತು ಗೃಹಿಣಿಯರ ಗೃಹಿಣಿಯರು ಮತ್ತು ನನ್ನ ಕೆಲಸನೇ ಇಲ್ಲ ಅಂದ್ಕೊಳ್ಳೋರು ಅಂದ್ಕೊಳ್ಳೋರು ಈ ವಿಡಿಯೋ ಪ್ಲೀಸ್ ನೋಡಿರಿ. ಓಕೆ, ನಾನು ಆ ವಿಡಿಯೋ ಹಾಕಿ ಆ ವಿಡಿಯೋ ಮಾಡಿ ಹಾಕಿರೋದ್ರಿಂದ ನನ್ನ ಹಾಕಿರೋದ್ರಿಂದ ಏನಾಗೈತೆ ಅಂತಂದ್ರೆ, ಆಜು ಬಾಜು ಮನ್ಯಾಗ ಸ್ವಲ್ಪ ಕೊಟ್ಟಿದ್ದೆ ರೀ ಚಕ್ಲಿ ತಿನ್ನಾಕ. ಆಮೇಲೆ ನಮ್ಮತ್ತೆ ಕೆಲ್ಸಕ್ಕೆ ಹೋಗ್ತಾರೆ ರೀ, ಅವರು ಸ್ವಲ್ಪ ಒಯ್ದಿದ್ರು. ಓಕೆ, ಒಯ್ದಿದ್ರ ನಂತರ ಎಲ್ಲರೂ ತಿಂದು ಟೇಸ್ಟ್ ಮಾಡಿದ್ದಾರೆ ರೀ. ಟೇಸ್ಟ್ ಮಾಡಿ ಆದ್ಮೇಲೆ ಅವರು ಅಂದ್ರೆ, ಇಲ್ಲ ಭಾಳ ಮಸ್ತಾಗ್ಯಾವು, ಮತ್ತು ನಮಗೂ ಹಿ ನಮಗೂ ಹಿಂಗೆ ಒಂದೆರಡು ಕೆ ಜಿ ಮಾಡಿಕೊಡ್ರಿ ಅಂತ ಅಂತ ಹೇಳಿ ಕಳ್ಸ್ಯಾರಂತ್ರಿ ನಮ್ಮ ಅತ್ತೆ ಮುಂದೆ. ಸೊ ಅದಕ್ಕೆ ನಮ್ಮ ಅತ್ತೆ ಬಂದು ಹೇಳಿದ್ರು, ಹಿಂಗೆ ಚಕ್ಲಿ ಚಲೋ ಆಗ್ಯಾವಂತ, ನಾ ಅವ್ರಿಗೂ ಹಿಂಗೆ ಒಂದು ಎರಡು ಕಿಲೋ ಆರ್ಡ್ರ್ ಕೊಟ್ಟಾರ ನೋಡಿ ನಿನಗೆ ಮಾಡ್ಕೊಡಕ್ಕೆ ಅಂತೇಳಿ. ನಂಗೆ ನಿಜ ಖುಷಿ ಆಯ್ತು ರೀ. ಮನ್ಯಾಗ ಕೂತ್ಕೊಂಡು ಇಷ್ಟು ನಾವು ಮಾಡಾಕತ್ತೀವಿ ಅಂತಂದ್ರೆ ಎಷ್ಟು ಅಪಾರ್ಚುನಿಟಿಗಳು ಬರ್ತಾವೆ ನೋಡಿರಿ. ನಾವು ಒಂದು ಕೆಲಸನ ಮಾಡೋಕೆ ಪ್ರಯತ್ನ ಮಾಡ್ಬೇಕು ರೀ. ನಾವು ಯಾವ ಕೆಲಸನೂ ಪ್ರಯತ್ನ ಮಾಡದೆ ಮನ್ಯಾಗ ಕೂತ್ಕೊಂಡ್ರಂದ್ರೆ ಯಾವ ಅಪಾರ್ಚುನಿಟಿನೂ ನಮಗೆ ಬರಂಗಿಲ್ಲ ರೀ, ಯಾವ ಅವಕಾಶಗಳು ನಮಗೆ ಬರಂಗಿಲ್ಲ ರೀ. ಸೊ ಅದಕ್ಕೆ ಅವಕಾಶಗಳನ್ನು ನಾವೇ ಹುಡ್ಕೋಬೇಕಲ್ರಿ. ಸೊ ಅದಕ್ಕೋಸ್ಕರ ನಾನು ಮತ್ತು ಎರಡು ಕೆ ಜಿ ಬೆಣ್ಣೆ ಮುರುಕು ಚಕ್ಲಿನ ಮಾಡಿ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ ರೀ ನಾನು. ನಾ ಇವಾಗ ನಾ ಇವಾಗ ನಾ ವಿಡಿಯೋ ಮಾಡೋ ಉದ್ದೇಶ ಒಂದೇ ರೀ, ನಾ ಅದಕ್ಕೆ ಏನೇನು ಹಾಕತ್ತೀನಿ ಏನೇನಿಲ್ಲ ಅನ್ನೋದು ನಾನು ನಿಮ್ಗೆ ಅದನ್ನು ಹೇಳಂಗಿಲ್ಲ ರೀ. ಯಾಕಂದ್ರೆ ನಾ ಆಲ್ರೆಡಿ ಅದನ್ನು ಹೇಳ್ಬಿಟ್ಟೀನಿ ರೀ ನಿಮ್ಗೆ. ಸೊ ಇವಾಗ ಹೇಳೋ ಉದ್ದೇಶ ಏನಂತಂದ್ರೆ, ನಮ್ಮಿಂದ ಏನೂ ಆಗಲ್ಲ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ಏನಾಗುತ್ತೆ, ಯಾರು ಏನು ಅನ್ಕೋತಾರ, ಯಾರು ಏನಿಲ್ಲ, ಅದೆಲ್ಲ ಯೋಚನೆಗಳು ಬಿಟ್ಟು ಬಿಡ್ರಿ. ನೀವು ನಿಮ್ಮದೇ ಆದಂಥ ಸ್ವಂತ ಏನಾದರೂ ಚಾಲು ಮಾಡಿರಿ. ಯಾಕಂದ್ರೆ ಫೈನಾನ್ಸಿಯಲಿ ನಮ್ಗೆ ತುಂಬ ಎಷ್ಟಿದ್ದು ರೊಕ್ಕ ಎಷ್ಟಿದ್ರೂ ಸಾಲಂಗಿಲ್ಲ ರೀ. ಅವ್ರು ಇವ್ರ ಕಡೆ, ಇವ್ರು ಇವ್ರವ್ರ ಕಡೆ ಯಾಕೆ ಇಸ್ಕೋಬೇಕು ರೀ ನಾವು, ಹೌದಿಲ್ಲ ರೀ? ನಾವೇ ಸ್ವಂತ ನಮ್ಮ ನಮ್ಮ ದುಡಿಮೆಯಿಂದ ನಾವು ಬದುಕುದು ಅದೊಂದು ಏನೋ ಒಂಥರ ಪ್ರೌಡ್ ಫೀಲ್ ಬರುತ್ತೆ ರೀ. ಆಮೇಲೆ ಖುಷಿ ಆಗುತ್ತೆ ರೀ, ನಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ, ಆಮೇಲೆ ನಮಗೂ ಒಂದು ಬೆಲೆನೂ ಸಿಗುತ್ತೆ, ಒಂದು ರೆಸ್ಪೆಕ್ಟನ್ನು ಸಿಗುತ್ತೆ. ಅದಕ್ಕೋಸ್ಕರ ನಾನು ಮನೆ ಕೂತಿರೋ ಎಲ್ಲ ಗೃಹಿಣಿಯರಿಗೆ ಹೇಳೋದು ಒಂದೇ ಮಾತು ರೀ, ನೀವು ಮತ್ತು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಯಾವುದಂದ್ರೆ ಯೂಟ್ಯೂಬ್ ರೀ. ನೀವು ವಿಡಿಯೋ ಮಾಡಿ ಹಾಕಿರಿ, ಅದು ನಾವು ಅದು ಬೆಳೆಸುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ ರೀ. ಬಟ್ ಮಂದಿ ಮಾತ್ರ ಕೈ ಹಿಡಿತಾರೆ, ಒಂದಲ್ಲ ಒಂದಿನ ಕೈ ಹಿಡಿತಾರೆ ಅವ್ರು. ಅವ್ರು ಅವರಂತೂ ಒಂದು ವಿಡಿಯೋ ಓಡೋಂಗಿಲ್ಲ, ಎರಡು ವಿಡಿಯೋ, ನಿಮ್ಗೆ ಒಂದು ಒಂದು ಹತ್ತು ವಿಡಿಯೋ ಓಡೋಂಗಿಲ್ಲ ಅಂದರೂ ಹನ್ನೊಂದನೇ ವಿಡಿಯೋ ಓಡೇ ಓಡುತ್ತೆ ರೀ. ಹನ್ನೊಂದನೇ ವಿಡಿಯೋ ವೈರಲ್ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಏನಾಗುತ್ತೆ, ಆ ಥರ ನೆಗೆಟಿವ್ ಯೋಚನೆಗಳು ಬಿಟ್ಟು ಪಾಸಿಟಿವ್ ಆಗಿ ಯೋಚನೆಗಳು ಮಾಡಿ ನೀವು ಒಂದು ಸ್ಟೆಪ್ಪನ್ನು ಮುಂದೆ ತಗೊಳ್ಳಿರಿ. ನೋಡಿರಿ, ಇವಾಗ ನಾ ಅಂದ್ಕೊಂಡೇ ಇರಲಿಲ್ಲ, ನಾನು ಸುಮ್ಮನೆ ಯೂಟ್ಯೂಬ್ ನಾನು ಚಾಲು ಮಾಡ್ಬೇಕಂತ ಮಾಡಿದ್ದೀನಿ ಮಾಡಿದ್ದೀನಿ. ಆಮೇಲೆ ಸುಮ್ಮನೆ ನನ್ನ ನನಗೆ ಏನು ತಿಳಿಯುತ್ತೋ, ನನಗೆ ಎಷ್ಟು ಬರುತ್ತೋ ಅಷ್ಟು ನಾನು ಅಡುಗೆಗಳನ್ನು, ಅಡುಗೆ ರೆಸಿಪಿಗಳನ್ನು ಮಾಡಿ ಹಾಕ್ತಾಯಿದ್ದೀನಿ ರೀ ನಾನು ವಿಡಿಯೋಗಳನ್ನು. ನಾನು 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 ಥಿಂಕು ಮಾಡಿಲ್ಲ ರೀ ವ್ಯೂಸ್ ಇಷ್ಟೇ ಬರಲಿ, ವ್ಯೂಸ್ ಎಷ್ಟಾಗಲಿ, ಸಬ್ಸ್ ಹೇಳ್ತೀನಿ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಇಲ್ಲ ಅಂತಲ್ಲ. ಬಟ್ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ನನ್ನ ಪ್ರಯತ್ನ, ನನ್ನ ಪ್ರತಿ ನನ್ನ ಕ ಕೆಲಸನ ನಾನು ಮುಂದುವರ್ಸ್ಕೊಳ್ತಾ ಹೋಗ್ತೀನಿ. ಅದು ಪ್ರಾಮಾಣಿಕತೆಯಿಂದ. ಪ್ರತಿಫಲ, ಫಲ ಪ್ರತಿಫಲ ದೇವ್ರಿಗೆ ಬಿಟ್ಟೀನಿ ನಾನು. ಏನಾಗುತ್ತೋ ಆಗಲಿ ಅಂತೇಳಿ ಒಂದು ಸ್ಟೆಪ್ ಮುಂದೆ ಬಿಟ್ಟು ಹೋಗ್ತಾ ಇದ್ದೀನಿ ರೀ ನಾನು. ಇವಾಗ ನೋಡಿರಿ, ಇವಾಗ ನಾನು ಮತ್ತೆ ಎರಡು ಕೆ ಜಿ ಮಾಡೋಕ್ಕೆ ಕಾರಣ ಏನಂತಂದ್ರೆ, ನಮ್ಮ ಅತ್ತೆ ಅಲ್ಲಿ ಹೋಗಿ ಕೊಟ್ಟರು ನಾನು ಮಾಡಿರೋ ಚಕ್ಲಿ. ಸುಮ್ಮನೆ ನಾನು ವಿಡಿಯೋ ಸಲುವಾಗಿ ನಾನು ಮಾಡಿದ್ದು ಚಕ್ಲಿನ, ಅವು ಟೇಸ್ಟ್ ಆಗಿದೆ ಅಂಥೇಳಿ ಅವ್ರು ನಮ್ಮ ಅತ್ತೆ ಅಲ್ಲಿ ಹೋಗಿ ಕೊಟ್ಟರು. ಅವರು ಟೇಸ್ಟ್ ಆಗ್ಯಾವು, ಚಲೋ ಆಗ್ಯಾವು, ನಮಗೂ ಹಿಂಗೆ ಮಾಡಿಕೊಡ್ರಿ ಅಂಥೇಳಿ ಅವರು. ಮತ್ತೆ ನಾ ಅದಕ್ಕೆ ನಾ ಎರಡು ಕೆ ಜಿ ಮಾಡ್ಲಿಕ್ಕೆ ತಯಾರಾಗಿದ್ದೀನಿ ರೀ. ಮತ್ತು ಇನ್ನೊಂದು ಹೇಳ್ತೀನಿ, ಕೆಲಸ ಹುಡು ಮನ್ಯಾಗ ಈ ಕೆಲಸ ಒಬ್ಬೊಬ್ರು ಗಂಡ ಗಂಡಂದಿರು ಕೆಲಸ ಮಾಡ್ಲಿಕ್ಕೆ ಎಲ್ಲೂ ಹೊರಗೆ ಹೋಗೋದು ಬ್ಯಾಡ್ನಿ ಅಂತ ಹೇಳ್ತಾರೆ ರೀ. ಸೊ ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಯಾವುದೇ ಈ ಥರ ನಾವು ಮತ್ತು ಮತ್ತು ಈಗಂತೂ ಸ್ಕ್ಯಾಮ್ಗಳು ಭಾಳ ಆಗತ್ತವೆ ರೀ. ಆ ಸ್ಕ್ಯಾಮ್ಗಳಿಗೆಲ್ಲ ನೀವು ಮೋಸ ಹೋಗಕ್ಕೆ ಹೋಗಬೇಡ್ರಿ. ನಮ್ಮದು ನಮ್ಮ ನಮಗೆಲ್ಲ ಬರುತ್ತಲ್ಲ ರೀ, ನಮ್ಗೆ ಅಡುಗೆ ಅಂತೂ ಮಾಡಕ್ಕೆ ಬರುತ್ತೆ ಗೃಹಿಣಿಯರಿಗೆ. ನಮ್ಮ ಅಂದ್ರೆ ರುಚಿ ಮತ್ತು ಪದ್ಧತಿ ಬೇರೆ ಬೇರೆ ಇರುತ್ತೆ. ಎಲ್ಲರೂ ಅಡುಗೆ ಮಾಡ್ತಾರೆ, ಅದು ಒಂದು ಅದು ಬೇರೆ ವಿಷಯ, ಬಟ್ ಪದ್ಧತಿ ಬೇರೆ ಇರ್ತಾವೆ ರೀ. ಆಮೇಲೆ ನಾವು ನೋಡಿರಿ, ಒಬ್ಬರು ಮೊದಲು ಉಳ್ಳಾಗಡ್ಡೆ ಹಾಕ್ತಾರೆ ರೀ, ಒಬ್ಬರು ಒಬ್ಬರು ಟೊಮೆಟೊ ಮೊದ್ಲು ಹಾಕ್ತಾರೆ ರೀ. ಆಮೇಲೆ ಒಬ್ಬರು ಸಕ್ಕರೆ ಮೊದಲು, ಉಪ್ಪು ಮೊದಲು, ಈ ಮೆಥಡ್ಸ್ ಬೇರೆ ಬೇರೆ ಇರ್ತಾವೆ ರೀ. ಮತ್ತು ರುಚಿ ಅದ್ರೊಳಗೆ ರುಚಿಗಳು ಚೇಂಜಸ್ ಕೊಡ್ತಾವಲ್ಲ ರೀ. ಸೊ ಅದಕ್ಕೋಸ್ಕರ ಎಷ್ಟೋ ಜನ ಕುಕ್ಕಿಂಗ್ ವಿಡಿಯೋಗಳನ್ನು ಮಾಡ್ಯಾರ, ಬಟ್ ಜನ ಎಲ್ಲರೂ ವಿಡಿಯೋಗಳನ್ನು ನೋಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಯಾರ್ಯಾರ ವಿಡಿಯೋ ಹೆಂಗಿರ್ತಾವೆ, ಏನಿರ್ತಾವೆ, ಆಮೇಲೆ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ಮ್ಯಾಟ್ರ್ ಆಗತ್ತೆ ರೀ. ಸೊ ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ಏನು ಮಾಡಿರಿ, ನೀವು ಮನೇಲಿ ನೀವು ಬೆಸ್ಟ್ ಫ್ಲಾ ಪ್ಲ್ಯಾಟ್ಫಾರ್ಮ್ ಅಂದ್ರೆ ಯೂಟ್ಯೂಬ್ ರೀ. ಯೂಟ್ಯೂಬ್ ಚಾಲು ಮಾಡಿರಿ. ಮತ್ತು ಈ ಥರ ಅಪಾರ್ಚುನಿಟಿನ ಅಥವಾ ಅವಕಾ ಅವಕಾಶಗಳನ್ನ ನೀವು ನೀವಾಗೆ ತಗೋರಿ, ಓಕೆ. ಮತ್ತು ನನಗಂತೂ ಭಾಳ ಖುಷಿ ಆಗತೈತೆ ರೀ. ನನ್ಗೆ ಮತ್ತು ನನಗೆ ಈ ಚಕ್ಲಿ ಎರಡು ಕೆ ಜಿ ನಂಗೆ ಮಾಡೋಕ್ಕೆ ಭಾಳ ಖುಷಿ ಆಗತ್ತೆ. ನಾ ಖುಷಿಯಿಂದ ಅವರಿಗೆ ನಾನು ಮಾಡ್ಕೊಡ್ತೀನಿ ರೀ.
ಮತ್ತು ನಾವು ಒಂದು ಚಲೋ ಕೆಲಸ ಮಾಡಕತ್ತೀವಿ ಅಂತಂದ್ರೆ ಮತ್ತು ನೆಗೆಟಿವ್ ನೆಗೆಟಿವ್ ಬರ್ತಾವೆ ರೀ ಕಮೆಂಟ್ಸ್ಗಳು, ಪಾಸಿಟಿವ್ ಬರ್ತಾವೆ ರೀ. ಬಟ್ ನೆಗೆಟಿವ್ ಇರೋ ಕಡೆ ನಾವು ಅದಕ್ಕೆ ಲಕ್ಷ್ಯನೂ ಹಾಕಕ್ಕೆ ಹೋಗಬ್ಯಾಡ್ರಿ. ಬರೀ ಪಾಸಿಟಿವ್ ಪಾಸಿಟಿವ್ ಕಮೆಂಟ್ಸಿಗೆ ಮಾತ್ರ ನೀವು ರೆಸ್ಪಾನ್ಸ್ ತೊಗೋರಿ, ರಿಯಾಕ್ಟ್ ಮಾಡಿರಿ. ಆಮೇಲೆ ನಮ್ದೇನು ಗುರಿ, ನಮ್ದು ಗುರಿ ಏನಪ್ಪ ಅಂತಂದ್ರೆ ನಾವು ಬೆಳಿಬೇಕು, ಮತ್ತೊಬ್ರನ್ನು ಬೆ ಮತ್ತೊಬ್ಬರು ಬೆಳಿಬೇಕು ಅನ್ನೋದು ಅಷ್ಟೇ ನಮ್ಮ ಗುರಿ ಆಗಿರ್ಬೇಕು ರೀ. ಅಥವಾ ಕೆಟ್ಟ ಕಮೆಂಟ್ಗಳಿಗೆ ಅಥವಾ ತ ಯಾವುದಕ್ಕೂ ತಲೆ ಕಡ್ ಕೆಡಿಸ್ಕೊಳಕ್ಕೆ ಹೋಗಬ್ಯಾಡ್ರಿ. ನನ್ನ ನಿಜ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬ್ಯಾಡ್ರಿ. ನೀವು ಒಂದು ಹೊಸದಾಗಿ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರಿ. ಇವಾಗ ನಾ ಅಂದ್ಕೊಂಡೇ ಇರಲಿಲ್ಲ ನೋಡಿ, ನನ್ನ ನಾನು ಸುಮ್ಮನೆ ನಾನು ಏನೇನೋ ಮಾಡ್ಕೋಬೇಕು ಅಂತೇಳಿ ಮಾಡ್ತಾಯಿದ್ದೆ. ಬಟ್ ಅದಕ್ಕೆ ಅದರಲ್ಲಿ ಈ ಅವಕಾಶ ನನಗೆ ಒಂದು ಇಲ್ಲ ಮಾಡಿಕೊಡು ಅಂತ ಅದನ್ನು ನೋಡಿ ನಾನು ಇವತ್ತು ಇವತ್ತು ನಾನು ಚಕ್ಕುಲಿ ಮಾಡ್ತಿರೋದು ನನ್ನ ಮನೆ ಆಜು ಬಾಜು ಮನೆ ನೋಡು ಒಬ್ಬರು ಬಂದಿದ್ದರು ಮನೆಗೆ, ಏನು ಮಾಡತ್ತಿ? ಇಲ್ಲ ಈ ಥರ ಹೌದಾ ನೋಡೋಣ ಟೇಸ್ಟ್ ಕೊಟ್ಟೆ ಅವ್ರಿಗೂ ಟೇಸ್ಟ್ ಮಾಡಲಿಕ್ಕೆ ಕೊಡೋಣ. ಅವರು ಅಂದರು ಅವು ಚಲೋ ಆಗವಲ್ಲ ಅಂಥೇಳಿ ಒಯ್ತೀನಿ. ಅವರು ಅವ್ರಿಗೆ ಸ್ವಲ್ಪ ಕೊಟ್ಟೆ, ಅವರೆಲ್ಲ ಕೊಟ್ಟರು. ಆಮೇಲೆ ಅವರು ಹೇಳಿದರು ಇಲ್ಲ ನನಗೂ ಒಂದು ಅರ್ಧ ಕೆ ಜಿ ಮಾಡಿಕೊಡು ಅಂತ ಹೇಳಿದರು. ಓಕೆ ಅಂತ ಹೇಳಿದೆ. ಅದು ಇನ್ನೂ ನನಗೆ ನನ್ನ ನನ್ನ ನನಗೆ ನನ್ನ ಮೇಲೇ ಇನ್ನೂ ಕಾನ್ಫಿಡೆಂಟ್ ಜಾಸ್ತಿ ಆಗೋಯಿತು. ಓ ನಾನು ಏನಾದರೂ ಮಾಡಬಲ್ಲೆ ಅನ್ನೋದನ್ನು ನನ್ನ ಮೇಲೆ ನಮಗೆ ಕಾನ್ಫಿಡೆಂಟ್ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ನೀ ಕಾನ್ಫಿಡೆಂಟ್ ಆಯಿತು. ಮತ್ತು ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದು ಒಂದೇ, ಒಂದು ಸ್ಟೆಪ್ಪನ್ನು ನಾವು ಮುಂದೆ ತೊಗೋಬೇಕು ಅಷ್ಟೇ. ನಾ ಯಾ ನಾವು ಇಷ್ಟು ಇಷ್ಟು ದಿನ ಇಷ್ಟು ವರ್ಷ ಏನು ಏನು ಅಂದ್ಕೊಂಡಿದ್ವಿ, ಏ ನಾವು ಈ ಥರ ಮಾಡಿದ್ರೆ ಏನಾದರೂ ಅಂದ್ಕೊಳ್ತಾರಾ, ಯಾರಾದರೂ ಏನಾದರೂ ಅಂದರೆ ಹಾಗೆ ಹೀಗೆ ಅಂತ ಈ ಥರದ್ದು ನೆಗೆಟಿವ್ ಮೈಂಡ್ಸೆಟ್ ಇರುತ್ತಲ್ಲ ನಮ್ಮದು, ಅದನ್ನು ಫಸ್ಟ್ ತಲೆಯಿಂದ ತೆಗೆದು ಹಾಕಬೇಕು. ನಾ ತಲೆಯಿಂದ ತೆಗೆದು ಹಾಕಿ ಒಂದು ಸ್ಟೆಪ್ ಮುಂದೆ ತೊಗೊಂಡು ನೋಡಿ ನೀವು, ನಿಮ್ಮ ಮೇಲೆ ನಿಮಗೆ ಎಷ್ಟು ಕಾನ್ಫಿಡೆಂಟ್ ಬರುತ್ತೆ, ಎಷ್ಟು ಧೈರ್ಯ ಬರುತ್ತೆ ಅಂತಂದರೆ ಹೇಳಲಿಕ್ಕಾಗಲ್ಲ, ಅಷ್ಟು ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ನಾನು ಏನಾದರೂ ತಪ್ಪಾಗಿ ಹೇಳಿದರೆ ನ ಕ್ಷಮೆ ಇರಲಿ, ಒಳ್ಳೇದು ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ ಪ್ಲೀಸ್. ಓಕೆ.